ಅಯ್ಯೋ, ನಿಮ್ಮನ್ನೆಲ್ಲ ಬೇರೆ ಮಾಡದೆ ಆ ಜೈಗಿರೋ ಉದ್ದೇಶ. ಅದಕ್ಕೆ ಹಚ್ಕೊಡೋದು, ತಂದಿಡೋದು ಈ ತರ ಮಾಡ್ತಾವಳೆ. ಅಯ್ಯೋ, ಆಟ ಮಾಡೋಳ? ವೀಣನ್ ಜೀವನ ಹಾಳಾಗೋ ಕಾರಣನೇನು ಆಕೆನೆಯ. ಅಯ್ಯೋ, ನಾನೇನ್ ಮಾಡಿನಂತೆ ಆಕಿಗೆ? ನಾನು ಇವತ್ತಿನವರೆಗೂ ನಾನು ಅವಳ ತಂಟಿಗೆ ಹೋಗಿಲ್ಲ, ಆಕೆನ್ ಮಾತಾಡ್ಸೂ ಇಲ್ಲ. ಅಂತದ್ರಲ್ಲಿ ನನ್ನ ಜೀವನ ಅವಳೇ ಹಾಳು ಮಾಡ್ಬೇಕು? ಅವಳು ಯಾವಳು ನನ್ನ ಜೀವನ ಹಾಳು ಮಾಡಕ್ಕೆ? ಹ್ಞೂ ಕಣ್ವಾಣಿ, ನಾನು ಹೇಳ್ತಿರೋದು ದಿಟನೆಯ. ಅವತ್ತು ನೀನು, ಲಕ್ಷ್ಮಕ್ಕ, ವಾಣಿ ನೀವೆಲ್ಲರೂ ಆ ಕೊನೆ ಮರದ ಹತ್ರ ಹೋಗ್ತಿದ್ರಲ್ಲ, ಅವತ್ತು ನಿಮ್ಮನ್ನೇ ಹಿಂಬಾಲಿಸ್ಕೊಂಬಂದು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ನಿನ್ನ ಗಂಡಂಗೆ ಇದ್ದಿದ್ದೊಂದು ಇಲ್ದಿದ್ದೊಂದು ಕಿವಿ ಚುಚ್ಚಿ ನಿಮ್ಮಿಬ್ಬರಿಗೂ ಜಗಳ ತಂದಿರೋಳು ಈಕೆನೆಯ. ಏನು ಏನು ಹೇಳ್ತಿದ್ಯಮ್ಮಿ? ನಿನಗೆ ಹೆಂಗಮ್ಮಿ ಗೊತ್ತಾಯ್ತಿದ್ದೆಲ್ಲ? ಹ್ಞೂ ಕಣ್ವಾಣಿ, ನನಗೆಲ್ಲ ವಿಷಯನೂ ಗೊತ್ತು. ಯಾಕೆಂದ್ರೆ ನೀವು ನಮ್ಮನೆ ಬೀದಲ್ಲೇ ಅಲ್ಲ ಹೋಗಿದ್ದು. ಹಂಗೆ ನೀವು ಮುಂದೆ ಹೋಗ್ತಿದ್ದಂಕ್ಲೆ ಈಕೆ ಹಿಂದೆ ಬರ್ತಾ ಇದ್ಲು. ಆಕೆ ಯಾಕೆ ಹೋಗ್ತಿದ್ದಾಳೆ ಅಂತ ಅನುಮಾನ ಬಂದು ಅವಳನ್ನ ನಾನು ಹಿಂಬಾಲಿಸ್ಕೊಂಡು ಹೋದೆ. ಆವಾಗಲೇ ನನಗೆಲ್ಲ ವಿಷಯನೂ ಗೊತ್ತಾಗಿದ್ದು. ನಿನ್ನ ಗಂಡ ಮಲೇಶಣ್ಣ ಅವರಿಗೂ ತೋಟದ ಮನೆಯಲ್ಲಿ ಕುಡಿಯೋಕ್ಕೆ ದುಡ್ಡು ಕೊಟ್ಟು ಕುಡ್ದು ಹಿಂಗೆ ನಿನ್ನ ಹೆಂಡ್ತಿಗೊಡ್ದು ಹಂಗೆ ಅವಳನ್ನ ಹೊರಗಾಕು ವೀಣನ್ನ ಅಂತ ಎಲ್ಲ ಹೇಳಿ ಅವರಿಗೂ ಕಿವಿ ತುಂಬಿ ಕರ್ಕೊಂಬಂದಿದ್ಲು. ಅಷ್ಟೇ ಅಲ್ಲ, ಒಟ್ಟಿನಲ್ಲಿ ನಿಮ್ಮೂರು ಜನನ ಸ್ನೇಹನ ಅವಳಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಅವಳಿಗೆ ಉರಿ ಬಿದ್ದೈತೆ. ಇಷ್ಟು ದಿನ ಎಲ್ಲರೂ ಚೆನ್ನಾಗಿದ್ವಿ ನಾವು, ಇವಾಗ ವೀಣಾ ಬಂದು ಸೇರ್ಕೊಂಡಾಗಿಂದ ನನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅನ್ನೋದೊಂದು ಮನ್ಸಲ್ಲೈತೆ. ಅದೇ ಉದ್ದೇಶಕ್ಕೆ ಅವಳು ಇಷ್ಟೆಲ್ಲ ಮಾಡ್ತಾವಳೆ. ನೋಡ್ಬಣಿ, ನೀನು ಎರಡರಲ್ಲೊಂದು ಮಾಡ್ಕೊ ಬರಲಿಲ್ಲ ಅಂದರೆ ಈ ಚಿಕ್ಕ ಚಿಕ್ಕ ಮಾತೆ ನಾಳೆ ದೊಡ್ಡ ದೊಡ್ಡ ಮಾತಾಗ್ತವೆ. ಪಾಪ ವೀಣನ್ ಜೀವನ ಹಾಳು ಮಾಡ್ತಾಳೆ. ಆ ಮೊಬೈಲಲ್ಲಿ ಇನ್ನೂ ವೀಣನ್ ವೀಡಿಯೋಸ್ ಇದೆ, ಇನ್ನೂ ಎಷ್ಟು ಚೆನ್ನಾಗಿ ತೋರಿಸ್ತಾಳೋ ಏನೋ. ಹ್ಞೂ ಕಣ ಪಂಕಜ, ನೀನು ಹೇಳ್ತಿರೋ ದಿಟನೆಯ. ಇವಾಗ ನಾನು ಹೋಗಿ ಆಕಿಗೆ ಬುದ್ಧಿ ಕಲಿಸ್ಲಿಲ್ಲ ಅಂತಂದ್ರೆ ಇದೇ ದಾರಿಲಿ ನಡೀತಾಳಕ್ಕೆ. ಆಕಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬರ್ತೀನಿ. ನೋಡ್ವೀಣ, ನೀನು ಮನೇಲೆ ಮಲಗಿರೋ, ನಾನು ಬಿರ್ನೆ ಹೋಗ್ಬಿಟ್ಟು ಬಿರ್ನೆ ಬಂದ್ಬಿಡ್ತೀನಿ. ಇವತ್ತು ಆ ಬಿಡಾಡಿನ ಬೀದಲ್ಲಿ ನಿಂತ್ಕೊಂಡು ಮರ್ಯಾದೆ ಕಳ್ದು ಬರಲಿಲ್ಲ ಅಂದ್ರೆ ನನ್ನ ಹೆಸರು ವಾಣಿನೇ ಅಲ್ಲ. ಇಲ್ಲ ವಾಣಿ, ನಾನು ಬರ್ತೀನಿ. ಹೇಗಿರ್ಲಿ ನಾನಿಲ್ಲಿ ಆರಾಮಾಗಿ ನನ್ನ ಗಂಡಂಗೆ ಇದ್ದಿದ್ದೊಂದು ಇಲ್ದಿದ್ದೊಂದು ಎಲ್ಲನೂ ಕಿವಿಗೆ ತುಂಬಿ ನನ್ನ ಜೀವನನ ಬೀದಿಗೆ ತಂದೋಳವಳು. ನಾನು ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅವಳಿಗೆ. ಅಲ್ಲ ಕಣೆ ವೀಣಾ, ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊ. ನೀನು ಯಾಕೆ ಈ ಬಿಸಿಲಲ್ಲಿ ಅಲ್ಲಿ ತನಕ ಬರಕ್ ಹೋಗ್ತೀಯಾ? ನಾನು ಇದೀನ್ ತಾನೆ, ನಾನೆಲ್ಲನೂ ಸರಿ ಮಾಡೇ ಬರ್ತೀನಿ, ಸರಿನಾ? ನೀನು ಆರಾಮಾಗಿರು ಮಾರೈತಿ. ಬರ್ಲಿ ಬಿಡು ವಾಣಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯಾ? ಇವತ್ತು ವೀಣಾ ಮಾತಾಡ್ಲಿಲ್ಲ ಅಂತಂದ್ರೆ ಮುಂದೆ ಅವಳ ಜೀವನ ಬೀದಿ ಬರೋದನ್ನ ನಾವೆಲ್ಲರೂ ನಿಂತ್ಕೊಂಡು ಕಣ್ಣಾರ ನೋಡ್ಬೇಕಾಗುತ್ತೆ. ಅವಳು ಮಾತಾಡ್ಲಿ ಬಿಡು, ನೀನು ಯಾಕೆ ತಡಿತಿದೀಯಾ? ಸರಿ ವೀಣಾ, ನಡಿ. ಲಕ್ಷ್ಮಕ್ಕ, ಯಾಕ್ರಮ್ಮಿ, ಏನಾಯ್ತ್ರಮ್ಮಿ? ಎಲ್ಲ ಒಟ್ಟೊಟ್ಕೆನೆ ಬಂದ್ಬಿಟ್ಟಿರಾ? ಹೊಸೆ ಜೈ ಮನೆಗೆ ಬರೋಣ ಬಾ ಲಕ್ಷ್ಮಕ್ಕ. ಯಾಕಮ್ಮಿ ಜೈ ಮನೆಗೆ? ಈಟ ತನಕ ಇಲ್ಲೇ ಕೂತಿದ್ಲು ಕಣಮ್ಮಿ ಬಿಡಾಡಿ, ಈಗ ಎತ್ತಾಗ ಎದ್ದೋದ್ಲೇನೋ. ಆಕೆ ಮನೆಗಿರ್ತಾಳ? ಬಿಚ್ಬಿಟ್ಟಿರೋ ಓರಿ ತರ ಯಾವ ನೋಡು ಊರೆಲ್ಲ ಅಡ್ಡಾಡ್ತಿರ್ತಾಳೆ. ಏನ್ ಮಾಡೋದ್ ಲಕ್ಷ್ಮಕ್ಕ, ನಮ್ ತಂಟಿಗೆ ಬರ್ಲಿಲ್ಲ ಅಂದ್ರೆ ತಿಂದಿದ್ದನ್ನ ಜೀರ್ಣ ಆಗಕ್ಕಿಲ್ಲಲ್ಲ ಆಕಿಗೆ. ಅದಕ್ಕೆ ಬಾಯಿಲೋಸಿ ಅವಳ ಹತ್ರ ಶಾನೆ ಮಾತಾಡೋದೈತೆ. ಯಾಕ್ರಮಿ, ಮತ್ತೇನ್ ಮಾಡ್ಕೊಂಡ್ರಮ್ಮಿ? ನೀವಂತೂ ವಸೀನೂ ಸುಮ್ಮನಿರಲ್ಲ ಕಣ್ರಮ್ಮಿ. ಕಾಲ್ ಕೆರ್ಕೊಂಡು ಏನಾದ್ರೂ ಒಂದ್ ತಂಟೆ ತಕರಾರು ಮಾಡ್ಕೊಂಡು ಜಗಳ ಮಾಡ್ತಾನೇ ಇರ್ತೀರಾ.
ನೋಡ್ಲಕ್ಷ್ಮಕ್ಕ, ನೀನ್ ಬರ್ತೀಯೋ ಬರಕಿಲ್ಲೋ ಅಷ್ಟೇ ಹೇಳು. ಸುಮ್ಮನೆ ನನ್ನ ಸಮಯ ಎಲ್ಲ ಹಾಳು ಮಾಡ್ಬೇಡ. ಒಸಿ ಮಂತಕ್ಕೋಬೇಕು, ನನಗೂ ಶಾನೆ ಕೆಲಸ ಐತಿ. ಅಯ್ಯೋ ನಿನ್ನ, ಏನಾಯ್ತು ಹೇಳ್ರಮಿ ಅಂದ್ರೆ ಸುಮ್ಮನೆ ಸಿಡಿ ಸಿಡಿ ಅಂತೀವ್ರ ಆಗ್ಲಿಂದನುವೆ. ಆಕೇನು ಹುಡ್ಕೊಂಡು ಹೋಗೋಂಥದ್ದು? ಏನಾಯ್ತು ಅದನ್ನಾರ ಹೇಳ್ರಮಿ, ಒಸಿ ಕೇಳಾರ ಕೇಳ್ತೀನಿ. ಅದೇನಾಯ್ತು ಅಂತಂದ್ರೆ ಇಷ್ಟಾಯ್ತು ನೋಡು. ಅಲ್ಲ ಕಣ್ರಮಿ, ಆಕಿ ಮಾನ ಮರ್ಯಾದೆ ಏನಾರ ಐತೋ ಇಲ್ಲ ರಮಿ? ಇಡೀ ಊರಾಗಿರೋ ಮನೆ ಎಲ್ಲ ಸರ್ವನಾಶ ಮಾಡೋ ತನಕ ಆಕಿಗೆ ನೆಮ್ಮದಿ ಈತೋ ಇಲ್ವೋ ಕಣ್ರಮಿ. ನಡ್ರಮಿ, ಇಲ್ಲಿ ಹೋಗೋದೇನ್ ವಿಚಾರ್ಸನ. ಅಲ್ಲ, ಇಂಥರಿಗೆ ಏನ್ ಹೇಳಕ್ ಹೋಗೋಣ? ಸುಮ್ಮನೆ ಕೈ ತೆಪ್ಪಗಿರ್ಲಾರ್ದಲೆ ಅದೇನೋ ಮಾಡಿದ್ರಂತೆ ಹಂಗೆ ಹೋಗಿ ಹೋಗಿ ಇರಬರ ಜೀವನ ಎಲ್ಲ ಹಾಳು ಮಾಡಕ್ ನಿಂತವಳಲ್ಲ ಇವಳು. ಹೊಟ್ಟೆಗೆ ಅನ್ನ ತಿಂತಾಳ, ಸಗಣಿ ತಿಂತಾಳ, ಓಸಿನೂ ತಿಳಿಯಕಿಲ್ಲ ಕಣಮಿ. ಇನ್ನೊಂದ್ ಕಿತ ಯಾರ್ ತಂಟೆಗೂ ಬರಬಾರ್ದು ಹಂಗ್ ಮಾಡ್ಬೇಕಂಡ್ರಮಿ ಇವತ್ತು ಅವಳಿಗೆ. ಹ್ಞೂ ಲಕ್ಷ್ಮಕ್ಕ, ಯಾತ್ಕೂ ಬೇಜಾರಾಗ್ತಿಲ್ಲ. ಪಾಪ ವೀಣಾ, ವೀಣನ್ ಗಂಡ ಎಂತ ಸಂದ ನೋಡ್ಕೊಳನು, ಅವಳ ಜೀವನನೇ ಬೀದಿಗೆ ತಂದ್ಬಿಟ್ಲಲ್ಲ. ಮತ್ತೆ ಎಷ್ಟಿರ್ಬೇಡ, ಇವಳಿಗೆ ಇವತ್ತು ಮಾರಿ ಹಬ್ಬನೇ ಮಾಡ್ಬೇಕು.
ಇಟೊತ್ತಿಗೆ ಆ ಮಲೇಶಣ್ಣ ಪೂರ್ತಿ ಕುಡ್ದು ಹೋಗ್ಸಾರ ಇಳಿಸಿರ್ತಾನ ವಾಣಿಗೆ. <laughs> ಇವತ್ತು ವೀಣಾ ಬೀದಿಗೆ ಬರೋದಂತೂ ಖಚಿತ ಆಯ್ತು. ಆ ದೃಶ್ಯನ ಕಣ್ಣಾರ ನೋಡಿ ಹೊಟ್ಟೆ ತುಂಬ ಹಾಲು ಕುಡಿಬೇಕು. ಯಪ್ಪ, ಅವಳು ಹೆಂಗ್ ಬೀದಿಗೆ ಬರ್ತಾಳೆ, ಹೆಂಗ್ ಹೊತ್ತು ಗೋಗರ್ದು ಕಿರ್ಚಾಡ್ತಿರ್ತಾಳೆ, ಅದನ್ನೆಲ್ಲ ಕಣ್ ತುಂಬ್ಕೋಬೇಕು ಅನ್ಕೊಂಡಿದ್ದ ಸಾಸದ್ರಲ್ಲಿ ಈ ಜೈ ಬಿಟ್ರೆ ಇನ್ಯಾರೂ ಇಲ್ಲ ಬಿಡು. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನವೋಗಿ ಕೊನೆಗೆ ಮನೆಗೆ ಹೊಡುವೆ, ನನ್ನಂತೆ ನಿಂದ ಸೋಲೋಕೆ ಆಸೆಯೇ ನಿನಗೆ. ಹಾ
ನೋಡ್ ಲಕ್ಷ್ಮಕ್ಕ, ಮಾಡಿದ್ದೆಲ್ಲ ಮಾಡಿ ಮೈಮೆ ಪರಿಜ್ಞಾನನೇ ಇಲ್ದಂಗೆ ಏನೋ ದೊಡ್ಡ ಸಿಂಗರ್ ತರ ಫೋರ್ಸ್ ಕೊಡ್ಕೊಂಡು ಕಿಸ್ಕೊಂಡ್ ನಿಂತವಳೆ. ಏಯ್ ಜಯ್ಯಿ,
ಏನಾಯ್ತು? ಯಾಕಂಗ್ ಕೂಗಾಡ್ತಿದ್ದೀರಾ?
ಮನ್ಯಾಳಿ, ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ತೀಯಾ?
ನೋಡು, ಒಡೆಯದೊಡಿತೀಯ, ನಾನು ಏನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟೊಡಿ. ಸುಮ್ ಸುಮ್ಕೆನೆ ಬಂದು ಏಕ್ತ ಹೊಡೆದ್ಬಿಟ್ರೆ ಏನು ಅಂತ ಅದು?
ನಿನ್ನ ಒಡೆಯೋದಲ್ಲ, ನಿನ್ನ ಸಾಯಿಸ್ಬಿಡ್ಬೇಕು. ನಿನ್ನಂತವಳು ಭೂಮಿ ಮೇಲೆ ಯಾಕಾದ್ರೂ ಬದುಕಿದೀಯೋ ಅಂತ ಅನ್ಸುತ್ತೆ ಒಂದೊಂದ್ಸತಿ.
ಏಯ್, ನಾನು ಆವಾಗ್ಲಿಂದ ನೋಡ್ತಾನೇ ಇದ್ದೀನಿ. ಒಬ್ಳು ಬರ್ತಾಳೆ, ಹೊಡಿತಾಳೆ, ಇನ್ನೊಬ್ಳು ಬರ್ತಾಳೆ, ಬಾಯ್ ಮಾಡ್ತಾಳೆ. ಏನ್ರೇ ಏನ್ರೇ ಆಗಿದೆ ನಿಮಗೆ? ತಿಂದಿದ್ದನ್ನ ಜಾಸ್ತಿ ಆಗಿದೆ ಅಂತ ಕಾಣುತ್ತೆ. ಬಿಟ್ಟು ಬೇರೆ ಯಾರು ಸಿಕ್ಕಿಲ್ಲ ಅನ್ಸುತ್ತೆ ಗಲಾಟೆ ಮಾಡ್ಕೊಳಕ್ಕೆ, ಅದಕ್ಕೆ ನನ್ನನ್ನೇ ಹುಡ್ಕೊಂಡು ನನ್ನ ಹತ್ರನೇ ಬಂದಿದ್ದೀರಾ.
ಏಯ್ ಮನೆಯಾಳಿ, ಮತ್ತೆ ನಮ್ಮ ಹತ್ರನೇ ಜಾಸ್ತಿ ಮಾತಾಡ್ತೀಯಾ? ಎಷ್ಟೇ ಇರಬೇಕು ನಿನಗೆ. ಆ ಹೋಗಿ ಹೋಗಿ ಆ ವೀಣನ್ ಸಂಸಾರಕ್ಕೆ ಉಳಿ ಹಿಂಡಿದ್ಯಲ್ಲ, ನಿನಗೇನು ಅನ್ಸಲ್ಲ? ಥೂ, ನೀನು ಒಂದ್ ಹೆಣ್ಣಾಗಿ ಹೆಣ್ಣಿನ ಜೀವನ ಬೀದಿಗೆ ಬರೋದನ್ನ ನೋಡಿ ಖುಷಿ ಪಡ್ತೀಯಲ್ಲ, ನಿನ್ನ ಹೊಟ್ಟೆ ತಣ್ಣಗಿರುತ್ತೆ ಅನ್ಕೊಂಡಿದೀಯೇನೆ? ಅಷ್ಟೇ ಸಾಲದು ಅಂತ ಹೇಳಿ ನನ್ ಗಂಡಂಗ್ ಬೇರೆ ಕುಡಿಯಕ್ ಬೇರೆ ದುಡ್ಡು ಕೊಟ್ಟು ಕಳ್ಸಿದೀಯೇನೆ? ಲೇ, ನನ್ ಗಂಡನ ಜೀವನ ಹಾಳು ಮಾಡಕ್ಕೇನೆಲೇ ನಿನಗೆ ಅಧಿಕಾರ ಐತೆ? ನೀನು ತಿರ್ಬೋಕಿ, ನೀನೇ ತಿರ್ಪೆ ಎತ್ಕೊಂಡು ಬದುಕ್ತಿದ್ಯಾ? ಕಂಡ ಸಂಸಾರ ಹಾಳು ಮಾಡಕ್ಕೆ ದುಡ್ಡು ಕೊಟ್ಟು ಹಾಳು ಮಾಡ್ತೀಯಾ? ಥೂ ನಿನ್ನ. ನೋಡು, ನನಗೆ ಜಗಳ ಮಾಡಕ್ಕೆ ಕಿತ್ತಾಡಕ್ಕೆ ಬರಲ್ಲ ಅಂತಲ್ಲ, ನನಗೂ ನಿಮ್ಗಿಂತ ಶಾನೆ ಜಗಳ ಮಾಡಕ್ ಬರುತ್ತೆ. ನಾನು ಯಾಕೆ ಬಾಯ್ ಮುಚ್ಕೊಂಡು ತಪ್ಪಗಿದ್ದೀನಿ ಅಂತಂದ್ರೆ ನನಗೆ ಕಂಡರ್ ಮನೆ ಸುದ್ದಿಗೆ ಹೋಗೋಕೆ ಇಷ್ಟ ಇಲ್ಲ. ನೀನ್ ಯಾಕೆ ನನ್ನ ಹತ್ರ, ನನ್ನ ಗಂಡನ ಹತ್ರ ಬಂದು ಇಲ್ಲದೆ ಇರೋದನ್ನೆಲ್ಲ ಹೇಳಿ ನನ್ನ ಜೀವನ ಹಾಳು ಮಾಡಿದೆ? ನಾನು ಯಾವತ್ತಾದ್ರೂ ನಿನ್ ತಂಟೆಗೆ ಬಂದಿದ್ದೀನೇನೆ? ನಿನ್ ತಂಟೆಗೆ ಬಂದಿದ್ದೀನಾ?
ಮನ್ಯಾಡಿ, ಇಷ್ಟೆಲ್ಲ ಆಗೋ ಕಾರಣನೇ ಮೇನ್ ನೀನೇ.
ಏಯ್, ಆ ಬಸ್ರಿ ಹುಡುಗಿ ಮೇಲೇನೆ ಕೈ ಮಾಡ್ತೀಯಾ? ನಿನ್ನ ಏನ್ ಮಾಡ್ತೀನಿ ನೋಡಿವಾಗ.
ಅಮ್ಮ, ಏನ್ ಮಾಡ್ತಿದ್ಯಾ? ಏಯ್ ಬಿಡು ಲಕ್ಷ್ಮಕ್ಕ, ಸುಮ್ಮನೆ ನಿನ್ಮೆಗೆ ಅತ್ಯಂತ ಗೌರವ ಐತೆ, ಸುಮ್ಮನೆ ಹಾಳು ಮಾಡ್ಕೋಬೇಡ, ಬಿಡು ನನ್ನ ತಲೆ ಕೂದ್ಲ.
ಮನ್ಯಾಳಿ ಬಿಡ್ಬೇಕಾ? ಬಿಡ್ಬೇಕು, ಸರ್ರಾಗೆ ಬಿಡ್ತೀನಿ ನೋಡು.
ಅಯ್ಯಮ್ಮ, ಮನ್ಯಾಳರ ಎಲ್ಲರೂ ಗುಳ್ಳೆ ನರಿ ಥರ ಒಂದ್ ಚಾಕೋ ಬಂದು ನನ್ನ ಹೊಡಿತಿದ್ದೀರಲ್ಲ. ಹಾಂ, ಈ ಜೈಯಿ ಜೈಯಿನ ಎದ್ರಾಕೊಂಡಿದ್ದೀರಾ ನೀವು, ನಾನು ಅಂದರೆ ಏನು ಅನ್ಕೊಂಡಿದ್ದೀರಾ? ಏಯ್ ಅಯ್ಯೋ, ನನ್ನ ಕೊಲೆನೇ ಮಾಡಿಬಿಡ್ತಾಳೆ. ತಗಿಯೇ, ರೋಣ್ಗಲ್ ಇದ್ದಂಗೆ ಇದೆಯಾ? ಏನು ತಿಂತೀಯ? ದನ ದನ ಇದ್ದಂಗೆ ಇದೆಯಾ ಯಪ್ಪ.
ಏಯ್ ಕಿತ್ತೋದ್ ಲೋಪರ್, ನಿನ್ನ ಎದ್ರಕೊಳಕ್ಕೆ ಯಾಕೆ ಬೇಕು ಧೈರ್ಯ ನಮಗೆ? ಏನೋ ಪಾಪ ಅಂತ ಕರುಣೆ ತೋರ್ಸ್ ಮೇಗ್ ಎದ್ದಂತಿದ್ದೀನಿ. ಇನ್ನೊಂದ್ ಕಿತ ನಮ್ಮ ತಂಟೆಗೆ ಏನಾದ್ರೂ ನೀನ್ ಬಂದೆ ಅಂತಂದ್ರೆ ಕೈಯಿ ಕಾಲು ಎರಡು ಮುರಿದು ನಿನ್ ಬಾಯೊಳಕ್ಕೆ ತುರುಕ್ಬಿಡ್ತೀನಿ. ಥು, ಪಾಪಿ, ಬ್ರಹ್ಮ ರಾಕ್ಷಸಿ ಇದ್ದಂಗಿದ್ಯಾ. ನಿನ್ ಮಕ ನೋಡಿದ್ರೆ ಮೂರು ತೂಟ ಸೇರಕ್ಕಿಲ್ಲ. ನೀನು ನಮ್ಮೆಲ್ಲರ ಫ್ರೆಂಡ್ಶಿಪ್ನ ಹಾಳು ಮಾಡ್ಬೇಕು ಅಂತ ಬಂದಿದ್ಯಾ? ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಾನೇನೇ ಪಾಪ ಮಾಡಿದ್ದೆ ನಿನ್ಗೆ? ಒಂದಿನನೂ ನಿನ್ನ ಎದ್ರ ಕಂಡಿಲ್ಲ, ಒಂದಿನನೂ ನೀನ್ ಮಾತಾಡಿಸ್ಲಿಲ್ಲ, ಒಂದು ದಿನ ಸರಿಯಾಗಿ ನಿನ್ ಮುಖನೂ ನೋಡಿಲ್ಲ ಅಂತ ನನ್ನ ಜೀವನನೇ ಬೀದಿಗೆ ತಂದ್ಬಿಟ್ಟಲೆ. ಥೂ, ನೀನು ಒಬ್ಳು ಮನುಷ್ಯನ? ಹೆಣ್ಮಕ್ಳು ಸೆರಗಲ್ಲಿರೋ ಕೆಂಡದ ಥರ ಅವ್ರ ಜೀವನನ ಅಷ್ಟು ಸುಲಭವಾಗಿ ಬಾಡಿಸ್ಬೋದು ಅಂತ ಅನ್ಕೊಂಡಿದ್ಯಲ್ಲ, ನಿನ್ನಂತ ದೊಡ್ಡ ಮೂರ್ಖಿ ಇನ್ನೊಬ್ರಿಲ್ಲ, ಬರ್ದಿಟ್ಕೋ. ಥೂ, ನೀನು ಹೋಗಿದ್ದ ದಾರಿಲಿ ಹುಲ್ಲು ಕೂಡ ಬೆಳೆಯಲ್ಲ. ಹೆಣ್ ಜಾತಿಗೆ ಅವಮಾನ ಅಲ್ಲೇ ನೀನು. ಪಾಪ ಆ ಬಸ್ರಿ ವೀಣಾ, ಅವಳು ಆಗ್ತಿರೋ ಕಣ್ಣೀರು ನಿನಗೆ ತರ್ತಂಗ ಇರುತ್ತೆ. ಅವಳ ಗಂಡನಿಂದ ದೂರ ಆಗಿ ಇವತ್ತಿಗೆ 3-4 ತಿಂಗಳಾಗಕ್ ಬಂತು. ಪಾಪ ಮನ್ಸಲ್ಲೇ ಎಷ್ಟು ನೋವು ತಿಂತಿದ್ದಾಳೆ ಅವಳು. ಅವಳ ಮನ್ಸನ್ನು ಅರ್ಥ ಮಾಡ್ಕಂದೇ ಇರೋ ಪಾಪಿ ನೀನು, ನಿಕೃಷ್ಟ ನೀನು. ಸ್ನೇಹ ಸ್ನೇಹ ಅಂತ ಬಡ್ಕೊಂತೀಯಲ್ಲ, ಸ್ನೇಹನೇ ಆಗಲಿ ಪ್ರೀತಿನೇ ಆಗಲಿ ಮಾಡೋಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಳ್ಳೆ ಮನ್ಸು. ಏಯ್, ನಿನ್ನ ಹತ್ರ ಅದೇ ಇಲ್ವಲ್ಲೇ? ನಿನ್ಕಿಂತ ವೀಣಾ 100 ಪಟ್ಟು ವಾಸಿ. ಅವಳ ಹತ್ರ ಒಳ್ಳೆ ಗುಣ ಇದೆ, ಒಳ್ಳೆ ನಡವಳಿಕೆ ಇದೆ, ಎಲ್ಲನೂ ಇದೆ. ನಿನ್ನ ಹತ್ರ ಏನಿದೆ? ಕಂಡೋರ್ ಮನೆ ಹಾಳು ಮಾಡೋದೊಂದು ಬುದ್ಧಿ ಬಿಟ್ಟರೆ ನಿನ್ನ ಹತ್ರ ಬೇರೆ ಏನೂ ಇಲ್ಲ. ಅದಕ್ಕೆ ನಿನ್ನಿಂದ ವಾಣಿ ಆಗಿರ್ಬೋದು, ಜಯಕ್ಕ ಲಕ್ಷ್ಮಕ್ಕ ಆಗಿರ್ಬೋದು, ನಿನ್ನಿಂದ ದೂರ ಇರೋದು. ಅರ್ಥ ಮಾಡ್ಕೋ. ದೇವರಿಗೆ ಅಂತ ನಾವು ಪ್ರಸಾದ ಮಾಡ್ತೀವಲ್ಲ, ಮಾಡುವಾಗಲೇ ನಾವು ತಿಂದರೆ ಅದು ಪ್ರಸಾದ ಅನ್ಸಲ್ಲ. ದೇವ್ರ ಮುಂದೆ ಇಟ್ಟು ಭಕ್ತಿಯಿಂದ ನಮಸ್ಕಾರ ಮಾಡಿ ನೈವೇದ್ಯ ಮಾಡಿ ತಿಂದ್ರೇನೆ ಅದು ಪ್ರಸಾದ ಅನ್ಸೋದು. ಸ್ನೇಹನೂ ಹಂಗೆ ಕಣೆ, ಒಸಿ ಅರ್ಥ ಮಾಡ್ಕೊ. ಒಳ್ಳೆ ಅಳ್ಸೋಗಿರೋ ಮಕೊತ್ತರ ಇದೆಯಾ? ಹೋಗಿ ಹೋಗಿ ಕಂಡರ್ ಮನೆ ಜೀವನದ ಬಗ್ಗೆ ನೀನು ಕಿವಿ ಕೊಟ್ಟವ್ರ ಸಂಸಾರ ಹಾಳು ಮಾಡಿದ್ಯಾ ಅಂತಂದ್ರೆ ಅಬ್ಬಬ್ಬ, ಗ್ರೇಟ್ ಕಣೆ ನೀನು. ನೋಡು ಜಯಕ್ಕ, ನನಗೂ ನಿನ್ಗೂ ಯಾವುದೇ ಥರ ದ್ವೇಷ ಇಲ್ಲ. ದಯವಿಟ್ಟು ನನ್ನ ಜೀವನ ಹಾಳು ಮಾಡಬೇಡ. ದಯವಿಟ್ಟು ನನ್ನ ಗಂಡನ ಹತ್ರ ಹೋಗಿ ನಂದೇನು ತಪ್ಪಿಲ್ಲ ಅಂತ ಹೇಳು, ನನ್ನ ಜೀವನ ಸರಿ ಮಾಡು. ಏ ವೀಣಾ, ಹೋಗಿ ಹೋಗಿ ಅವಳ ಹತ್ರ ಭಿಕ್ಷೆ ಬೇಡ್ತಿದ್ಯಲ್ಲ, ನಿನ್ ಗಂಡಂಗೆ ಸಾಕ್ಷಿ ಸಮೇತ ಪ್ರೂವ್ ಮಾಡಿ ನೀನು ಒಳ್ಳೇಳು ಅಂತ ಅವನೇ ಬಂದು ಕರ್ಕೊಂಡೋಗ್ಬೇಕು, ಆ ಥರ ಮಾಡೋಣ. ಯಾವಳ್ದು ಭಿಕ್ಷೆಯಿಂದ ನೀನು ಮತ್ತೆ ನಿನ್ ಗಂಡನ ಮನೆ ಸೇರೋ ಅವಶ್ಯಕತೆ ಏನಿಲ್ಲ. ನಾನು ಅಲ್ಲಿ ತನಕ ನಾ ಮನೆ ಬಿಟ್ಟು ಕಳ್ಸೋದು ಇಲ್ಲ. ನೋಡು ವೀಣಾ, ನಿನ್ಗೆ ಒಳ್ಳೆ ಮನ್ಸಿಗೆ ದೇವರು ಯಾವಾಗಲೂ ಒಳ್ಳೇದೇ ಮಾಡ್ತಾನೆ ಕಣಮಿ. ಯಾಕಮ್ಮಿ ಸುಮ್ಮನೆ ತಲೆ ಕೆಡ್ಸ್ಕೊಂತೀಯ? ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಬೇಡ ಕಣಮಿ. ನಿನ್ ಗಂಡ ನೀನೇ ಬೇಕು ಅಂತೇಳಿ ಮತ್ತೆ ವಾಪಸ್ ಮನೆಗೆ ಬಂದೇ ಬರ್ತಾನೆ ಕಣಮಿ, ನಂಬಿಕೆ ಇಟ್ಕ ಸಾಕು.
ಥೂ ನಿನ್ನ, ಇವಾಗಾದ್ರೂ ಒಳ್ಳೆ ಬುದ್ಧಿ ಕಲ್ತು ನೆಟ್ಟಗೆ ಜೀವನ ಮಾಡೋದ್ ಕಲ್ಕ. ಕಂಡರ್ ಮನೆ ವಿಷಯಕ್ಕೆ ಹೇಳ್ದೆ, ಕಂಡರ್ಗೆ ಹಚ್ಕೊಟ್ಟೆ, ಕಂಡರ್ದ ತಗೊಂಡೋಗಿ ಹೇಳ್ದೆ, ಅವ್ರಿಗೆ ಇವ್ರಿಗೆ ತಂದಾಕ್ತೆ ಅನ್ನೋದ ಬಿಟ್ಟು ಮನೆ ಗಂಡ ಸಂಸಾರ ಅನ್ಕೊಂಡು ಜೀವನ ಮಾಡೋದ್ ಕಲ್ಕ. ನೋಡು, ಇನ್ನೊಂದ್ ಕಿತ ಹೇಳ್ತಿದ್ದೀನಿ, ಸುಮ್ಮನೆ ನಿನ್ ಪಾಡಿಗೆ ನೀನು ತೆಪ್ಪಗಿದ್ರೆ ಸರಿ. ಕಾಲ್ ಕೆರ್ಕೊಂಡು ಜಗಳಕ್ ಗಿಗಳಕ್ ಬಂದೆ ಅಂತಂದು ಇವಾಗೇನು ಸುಮ್ಮನೆ ಮಾತಲ್ಲೇ ಮಾಡಿ ಕಳಿಸಿದೀವಿ. ಆಮೇಲೆ ಏನಾದರೂ ಸಿಕ್ಕಿ ಬಿದ್ದೆ ಅನ್ನೋ ನಿಜ ನಮ್ಮ ಕೈಯಲ್ಲಿ ನೀನು ಬಜ್ಜಿ ಆಗೋದಂತೂ ಗ್ಯಾರಂಟಿ. ಅಲ್ಲ ಕಣಮಿ ಜೈ, ಏನಮ್ಮಿ ಬಂದಿರೋದು ನಿನಗೆ ದೊಡ್ಡ ರೋಗ? ಎಂತ ಸಂದಾಗಿದ್ದಿದ್ ಗಂಡನ್ನುವ ಕುಡಿಯೋನಂಗೆ ಮಾಡ್ಕೊಂಡಿದ್ಯಾ. ಇಲ್ಲದೆ ಇರೋ ಟೆನ್ಷನ್ ಕೊಟ್ಟು ಅವಣ್ಣನ ಕುಡಿಯಂಗೆ ಮಾಡ್ಕೊಂಡಿದೀಯ. ಹಾಂ, ಇನ್ನೇನಮ್ಮಿ ಇರೋ ಈತ್ ನಿನ್ನ ಜೀವನದಲ್ಲಿ? ಎಲ್ಲ ನಿನ್ನಿಚ್ಚಿಗೆ ನೀನೇ ನಿನ್ನ ಕೈಯಾರ ಹಾಳು ಮಾಡ್ಕೊಂತಿದ್ಯಾ. ನೆಟ್ಟ ದಾರಿಗೆ ನಡಿಯಮ್ಮಿ, ಉದ್ಧಾರನಾದ್ರೂ ಆಗ್ತೀಯಾ. ಒಂದು ಮಾತು ಹೇಳ್ತೀನಿ, ನೆನ್ಪಾಗಿ ಇಟ್ಕೊಳಮ್ಮಿ ಜೈ. ಒಂದು ಬಸ್ರಿ ಎಣ್ಣೆ ಶಾಪ ಯಾವತ್ತೂ ಒಳ್ಳೇದಲ್ಲ ಕಣಮ್ಮಿ. ಅವಳಿವತ್ತು ಏಟ್ ನೋವು ತಿಂತಿದ್ದಾಳೋ, ಮುಂದೆ ಒಂದಿನ ನೀನು ಅದಕ್ಕೆಲ್ಲ ಬೆಲೆ ತರಬೇಕಾಗುತ್ತೆ. ನೆನಪಲ್ಲಿ ಇಟ್ಕೋ. ನಾನು ಏನು ಅಂದಿದ್ದೆ ಅಂತ ಆವಾಗ ನೆನ್ಸ್ಕವಂತೆ. ಇರೋದು 4 ದಿನ ಜೀವನ ಕಣ್ರಮ್ಮಿ, ಒಳ್ಳೆ ತಂದಾಗ ಬದುಕದ್ ಕಲಿಯೋಣ. ಸುಮ್ಮನೆ ನೀನು ತಂದೆ, ಅವಳು ತಂದೆ, ಅವಳಿಗೆ ತಂದಾಕ್ತೆ, ಇವಳಿಗೆ ತಂದಾಕ್ತೆ, ಅವನಿಗೆ ತಂದಾಕ್ತೆ, ಇದೆಲ್ಲ ಯಾಕೆ ರಮ್ಮಿ ಬೇಕು ನಡುವೆ? ಎಲ್ಲರೂ ಸಂದಾಗಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರೆ. ಹಾಂ, ನೀವು ಸ್ವರ್ಗನೇ ನರ್ಕ ಮಾಡ್ಕೊಳಕ್ ಹೊಂಟೀರ. ಏನು ಹೇಳ್ಬೇಕು ಕಣಮ್ಮಿ ನಿಂಗೆ? ಅಯ್ಯೋ ಬಿಡು ಲಕ್ಷ್ಮಕ್ಕ, ಏಟ್ ಹೇಳಿದ್ರು ಆ ಬಂಡೆ ಕಲ್ಲಿನ ಮೇಲೆ ಮಳೆ ಸುಡ್ದಂಗೆ ಒಸಿನೂ ತಲೆಗೆ ಹೋಗಕ್ಕಿಲ್ಲ. ಮತ್ತೆ ಅದೇ ಕೆಲಸ ಮಾಡ್ತಾಳೆ. ಹೋಗಿ ಹೋಗಿ ಇವಳಿಗೆ ಹೇಳ್ತಿದ್ವಲ್ಲ, ನಮ್ಮ ತಲೆಗೆ ಬುದ್ಧಿಲ್ಲ ಹಟೆಯ.
ಅಲ್ಲ, ಇದೇನ್ರಲ್ಲ ನಮ್ಮಂತವ ಈ ನಾಡಿಕೊಂದ್ ಜನ ನಿಂತವ್ರೆ? ನಮ್ಮನೆ ಮನೆಯಲ್ಲಿ ಮತ್ತೇನ್ ರಾತೆ ತಗುದ್ಲೋ ಏನೋ. ಅಯ್ಯೋ ನನ್ನ ಹಣೆ ಬರ, ಈಕೆ ಕಟ್ಕೊಂಡಂಗಿಂದ ಬರೀ ಈಕೆ ರಾತೆ ಕೇಳಿ ಕೇಳಿ ಕೇಳಿನೇ ನನ್ನ ಕಿವಿ ಎಳ್ಳು ಅಂಟೋಗವೆ. ಏನ್ರವ ಇದು, ನಮ್ಮಂತವ ಹಿಂಗ್ ಜಮಾಯಿಸ್ಬಿಟ್ಟಿರಿ?
ಏನ್ ಮಾಡೋದ್ ಬಿಡು ಪುಟ್ಟಣ್ಣ, ನೀನ್ ಹೆಂಡ್ರು ಮಂತವ ಬರಂಗ್ ಮಾಡ್ಕಂತಾಳಲ್ಲ, ಅದಕ್ಕೆ ಬಂದೀವಿ. ಅಲ್ಲ ಪುಟ್ಟಣ್ಣ, ನೀನಾರ ವಸಿ ಬುದ್ಧಿ ಹೇಳೋದ್ ಬೇಡ್ವೆ? ಕಂಡರ್ ಮನೆ ವಿಷಯಕ್ಕೆ ಮೂಗ್ ತರ್ಸೋದ್ ಜಾಸ್ತಿ ನೀನ್ ಹೆಂಡ್ರು.
ಅಯ್ಯೋ ನನ್ನ ತಾಯಿ ಲಕ್ಷ್ಮವ್ವ, ಅಯ್ಯೋ ನಾನು ಹೇಳಿಲ್ಲ ಅನ್ಕೊಂಡಿದ್ದೀಯೇನವ್ವ? ಹೇಳ್ಬಾರ್ದು ಭಾಷೆಗೆಲ್ಲ ಹೇಳಾಯ್ತು. ನನ್ನ ಕೈಯಾಗಾಗಲ್ಲ ಕಣವ್ವ, ಸಾಕಾಗಿ ಸುಸ್ತಾಗಿ ಹೋಗ್ಬಿಟ್ಟವ್ನಿ. ಮದುವೆ ಆಗಿ ಬಂದು ಈಟ್ ವರ್ಷದ ತನಕನೂ ಬರೀ ಹೇಳ್ತಾನೇ ಅವನಿ, ಕೇಳಿಸ್ಕೊಳಕ್ಕಾಗಲ್ಲ. ಬರೀ ಎಮ್ಮೆ ಮೇಲೆ ಮಲೆ ಹೊಡ್ದಳಂಗೆ ಮಾಡ್ತಾಳೆ. ಇನ್ನು ತಾನೇ ಏನವ ಮಾಡೋಣ?
ಅಯ್ಯೋ ಬಿಡು ಪುಟ್ಟಣ್ಣ, ಏ ತೊಯ್ಕೊಂಡ್ರಿ ಈಕೆ ಮುಂದೆ ಕತ್ತೆ ಮುಂದೆ ಕಿನ್ನರಿ ಬರ್ಸ್ದಂಗೆ. ಅಯ್ಯೋ ವಸಿನೂ ಅರ್ಥ ಮಾಡ್ಕೊಳಲ್ಲ.
ಏ ಮನೆಯಳಿ, ಹೊಲ್ದಾಗ ಕ್ಯಾಮೆ ಐತೆ, ಹೊಲಕ್ಕೆ ಬಾ ಅಂತ ಹೇಳೋದ್ರೆ ಇಲ್ಲಿ ಇಲ್ಲದೆ ಇರೋ ಆಟ್ಗಳನ್ನೆಲ್ಲ ಆಡ್ತಾಯಿದೀಯಾ?
ಹ್ಞೂ, ನಾನ್ಯಾಕೆ ಬರಲಿ? ನಾನು ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ ಗೊತ್ತಾ? ನನ್ನ ಬ್ಯೂಟಿ ಎಲ್ಲ ಹಾಳಾಗ್ಬಿಟ್ರೆ ಆಮ್ಯಾಗ ನಾನೇನು ಮಾಡಲಿ?
ಅಯ್ಯೋ ನಿನ್ನ ಬಾಯಿಗೆ ಮಣ್ಣಾಕ, ಬ್ಯೂಟಿ ಅಂತೆ ಬ್ಯೂಟಿ, ತಕ್ಕಂಡೇನೋ ಹರ್ಕಂಡ್ ಕುಡಿತೀಯನಮಿ ಬೂಟಿನ? ನಿನ್ನ ಮಕ ಮುಚ್ಚ, ಅಳ್ಸೋಗಿರೋ ಅನ್ನ ಆಗೈತೆ ನಿನ್ನ ಮಕ. ಹೋಗಿ ಹೋಗಿ ಬೂಟಿ ಅಂತೆ ಬೂಟಿ, ಹೇಳೋದು ನೋಡು. ಹೇಳೋದೇನೋ ಹೇಳ್ತೀಯಾ, ಒಸಿ ನಂಬಂಗಾರ ಸುಳ್ಳು ಹೇಳ್ಬೇಕು. ಬೂಟಿ ಅಂತೆ ಬೂಟಿ, ನಿನ್ನ ಮಕ ನೋಡಿದರೆ ನಾಯಿ ಕೂಡ ಓಡೋಗ್ತೈತೆ. ಹಾಂ, ಕೊಡೋ ಬಿಲ್ಡಪ್ ಅಂತೂ ನೋಡಿ ನೋಡಿ ಸಾಕಾಗೋಯ್ತು.
ಅಯ್ಯೋ, ನನ್ನ ಬೂಟಿ ನೋಡಿದ್ರೆ ಶಾನೆ ಹೊಟ್ಟೆ ಉರಿ ನಿನಗೆ. ಅದಕ್ಕೆ ಸಹಿಸಕ್ಕಾಗಿಲ್ಲ, ಸಹಿಸಕ್ಕಾಗಿಲ್ಲ ನಿನಗೆ. ನಾನು ಸಂದ ಕಂಡ್ರೆ ಸಹಿಸಕ್ಕಾಗಿಲ್ಲ. ಯಾಕೆಂದ್ರೆ ನೀನು ಮುದಿಯಾಗಿದೆಯಲ್ಲ, ನೀನು ನನ್ನ ಗಂಡ ಅಂದ್ರೆ ಯಾರು ನಂಬಕ್ಕಿಲ್ಲಲ್ಲ, ಅದಕ್ಕೆ ಹಂಗೆ ಆಡ್ತಿ ತಗ, ನನಗೆಲ್ಲ ಗೊತ್ತೈತೆ.
ಅಯ್ಯ ನಿನ್ನ ಮಕ ನಾಯಿ ನೆಕ್ಕ, ಥೂ. ಈಗ ಜಾರ್ಸ್ ಹೊಡ್ದೆ ಅಂದರೆ ಇಲ್ಲಿದ್ದೋಳು ಕ್ವಾಣಿಗೋಗಿ ಬಿದ್ದಿರಬೇಕು. ನಡಿಯಮ್ಮಿ, ಕುಸ್ಸಾಕು ಕೂಳ. ಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ಹಟ್ಟಿ ಎಲ್ಲ ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಮಲ್ಕೋಬೇಕಾಗ್ತೈತಿ. ನಾಳೆಯಿಂದ ಗದ್ದೆಗೆ ಬಂದು ಕೆಲಸ ಮಾಡು, ಆವಾಗಲೇ ಗೊತ್ತಾಗೋದು ನಿನಗೆ ಎಷ್ಟು ಕಷ್ಟಪಡ್ತೀವಿ ನಾವು ಅಂತ.